ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ದೇ ಯಾರು ವೀಡಿಯೋ ನೋಡಬೇಡಿ, ಯಾಕೆಂದರೆ ನೀವು ಮಾಡೋ ಒಂದೊಂದು ಲೈಕು ನಮಗೆ ತುಂಬಾ ಮುಖ್ಯ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಕಲರ್ ಅಂತೂ ತುಂಬ ಚೆನ್ನಾಗಿದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗೆ ಸಿಗುತ್ತೋ ಯಾರಿಗೆ ಸಿಗೋಲ್ವೋ ಗೊತ್ತಿಲ್ಲ. ಕಡಿಮೆ ಗಿಡಗಳಿದ್ದಾವೆ, ಅಂದರೆ ಸಿಕ್ಕಿರೋಷ್ಟು ಕಲರ್ನ ಮಾತ್ರ ನಾನು ತೊಗೊಂಡು ಬಂದಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಬೇಕು ಅನ್ನೋರು. ನೋಡಿ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ನೋಡಿ ಇದು ಡಬಲ್ ಕಲರು ಸಖತ್ತಾಗಿದೆ. ಅಂದರೆ ತುಂಬ ದಿನದಿಂದ ನಾನು ಹುಡುಕ್ತಾ ಇದ್ದೆ ಈ ಕಲರಿಗೆಲ್ಲ, ಇವಾಗ ಸಿಕ್ಕಿದೆ. ಮತ್ತು ಇದು ಮೊನ್ನೆ ಒಬ್ಬರು ತಗೊಂಡ್ರು ಒಂದೇ ಗಿಡ ಇದ್ದಿದ್ದು ಅಂತ, ಅದು ಇವಾಗ ಮೂರು ಗಿಡ ಇದೆ. ಇನ್ನು ಇದು ಡಬಲ್ ಪೆಟಲಲ್ಲಿ ಯೆಲ್ಲೋ ಕಲರು ಬೇಕು ಗಿಡ ತಂದ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಗಿಡಗಳನ್ನ ತಂದಿದ್ದೀನಿ. ನೋಡಿ ಇವೆಲ್ಲ ಡಬಲ್ ಪೆಟಲು ಅಂದರೆ ಯೆಲ್ಲೋ ಕಲರು. ಸರಿ, ನಾನು ಡಬಲ್ ಪೆಟಲೇ ತರಬೇಕು ಅಂದ್ಕೊಂಡು ಹೋದೆ, ಅಂದರೆ ಸಿಕ್ಕಿರೋಷ್ಟು ಮಾತ್ರ ತಂದಿದ್ದೀನಿ. ಇನ್ನು ಇದು ಆರೆಂಜು, ಇದು ಡಬಲ್ ಪೆಟಲು. ಇದರಲ್ಲಿ ಸ್ವಲ್ಪ ಗಿಡಗಳು ಇದ್ದಾವೆ. ಅಂದರೆ ಈ ಸರಿ ನಾನು ಹೆಚ್ಚು ತರೋಕ್ಕಾಗಿಲ್ಲ, ಯಾಕೆ ಅಂದರೆ ನಾನು ನಮ್ಮ ತಂಗಿ ಹುಷಾರಿರ್ಲಿಲ್ವಲ್ಲ, ಅವಳು ನೋಡೋಕೆ ಹೋಗಿದ್ನಲ್ಲ, ಹಾಗೆ ಅವಳು ನೋಡಿಕೊಂಡು ಸ್ವಲ್ಪ ಗಿಡಗಳನ್ನ ತೊಗೊಂಡು ಬರೋಣ ಅಂದ್ಕೊಂಡು ಹೋಗಿದ್ವಿ ಅಷ್ಟೇ. ನಾನು ಗಿಡಗಳನ್ನ ತರಲೇಬೇಕು ಅಂತ ಏನು ಹೋಗಿರಲಿಲ್ಲ, ಹಂಗೆ ಹೋಗಿದ್ನಲ್ಲ ಹಂಗೆ ತೊಗೊಂಡು ಬರೋಣ ಅಂದ್ಬಿಟ್ಟು ತಗೊಬಂದೆ. ಯಾಕೆಂದರೆ ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಅಕ್ಕ ದಾಸವಾಳ ಗಿಡ ಇಲ್ವಾ ಅಂತ ಕೇಳ್ತಿದ್ರಲ್ಲ, ಅದಕ್ಕೋಸ್ಕರ ತಗೊಬಂದಿದ್ದೀನಿ. ನೋಡಿ ಇವೆಲ್ಲ ಡಬಲ್ ಪೆಟಲು ಅಂದರೆ ಆರೆಂಜ್ ಕಲರು. ಇನ್ನು ಇದರಲ್ಲೂ ಅಷ್ಟೇ ಮೂರೇ ಗಿಡ ಇರೋದು, ಅಂದರೆ ಸಿಕ್ಕಿರೋಷ್ಟನ್ನ ತೊಗೊಂಬಂದಿದ್ದೀನಿ. ಬೇಗ ಬುಕ್ ಮಾಡ್ಕೊಳ್ಳಿ, ಯಾರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬೇಕಾದವರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ಕಲರಲ್ಲೂ ಅಷ್ಟೇ ಎರಡು ಗಿಡ ಅಷ್ಟೇ ಇರೋದು. ಇವು ದಾಸವಾಳ ಗಿಡಗಳೆಲ್ಲ ಪೂರ್ಣ ವೆರೈಟಿ ಅಂತೆ, ಹಂಗಾಗಿ ತುಂಬಾ ಚೆನ್ನಾಗಿದ್ದಾವೆ ಕಲರೆಲ್ಲ, ಒಂದಕ್ಕಿಂತ ಒಂದು ಕಲರು ತುಂಬ ಚೆನ್ನಾಗಿದೆ. ಇನ್ನು ಈ ಕಲರಲ್ಲೂ ಅಷ್ಟೇ ಎರಡೇ ಗಿಡ ಇರೋದು. ಅಂದರೆ ನನಗೆ ಸಮಯ ಇರಲಿಲ್ಲ, ಹಾಗಾಗಿ ನಾನು ಸಿಕ್ಕಿದಷ್ಟು ಕಲರ್ನ ಮಾತ್ರ ತೊಗೊಂಡು ಬಂದಿದ್ದೀನಿ. ಸದ್ಯಕ್ಕೆ ಇಷ್ಟು ಕಲರ್ ಇದೆ, ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಇನ್ನು ಇದು double petal pure red colour. ಈ ಕ ಇದು ದಾಸವಾಳ ಇದೆಯಾ ಅಂತ ನನಗೆ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತು ನಾನು ಈ ಥರದ್ದು ಸ್ವಲ್ಪ ಗಿಡಗಳನ್ನ ತೊಗೊಂಬಂದಿದ್ದೀನಿ. ಅಂದರೆ ಇದಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ದಪ್ಪ ದಪ್ಪನಾಗೆಲ್ಲ ಹೂ ಬಿಡುತ್ತೆ ಇದು. ಹಾಗಾಗಿ ಅದರಲ್ಲಿ ಅಷ್ಟೇ ಒಂದು ಐದಾರು ಗಿಡ ಏನೋ ಇದ್ದಾವೆ, ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಇವೆಲ್ಲ ಡಬಲ್ ಪೆಟಲು ರೆಡ್ ಕಲರಲ್ಲಿ ಪ್ಯೂರ್ ರೆಡ್ಡು, ಅಂದರೆ ಸಖತ್ತಾಗಿ ಹೂವು ಬಿಡುತ್ತೆ, ತುಂಬ ದಪ್ಪ ದಪ್ಪನಾಗೂ ಬಿಡುತ್ತೆ. ಇದು ಇದು ಅಷ್ಟೇ ರೇರ್ ಕಲರು, ಖಾಲಿಯಾಗಿತ್ತು ನಮಗೆ ಈ ಕಲರೆಲ್ಲ ಬೇಕು ಅಂತ ಎಲ್ಲ ಫೋಟೋ ಕಳಿಸ್ತಾ ಇದ್ರಿ. ಹಂಗಾಗಿ ನೋಡಿ ಇವತ್ತು ಇಷ್ಟು ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ಮತ್ತು ಅದೇ ಕಲರಲ್ಲೇ ಹುಡುಕಿ ಹುಡುಕಿ ತೊಗೊಂಡ್ಬಂದಿದ್ದೀನಿ. ಹುಡುಕ್ಬೇಕಂದ್ರೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿಲ್ಲ, ಅಷ್ಟರೊಳಗೆ ಕಾಲೆಲ್ಲ ನೋವು ಬಂದುಬಿಟ್ಟಿರುತ್ತೆ. ಇನ್ನು ಈ ಕಲರಲ್ಲೂ ಅಷ್ಟೇ ಒಂದೇ ಇರೋದು.
ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಎರಡಿತ್ತು, ನಿನ್ನೆ ಒಂದು ಅದು ಸೇಲ್ ಆಯಿತು, ಇನ್ನು ಒಂದೇ ಒಂದಿದೆ ಈ ಕಲರಲ್ಲಿ. ಇನ್ನು ಇದರಲ್ಲೂ ಅಷ್ಟೇ ಒಂದಿದೆ. ಮತ್ತು ಇನ್ನು ಇದರಲ್ಲಿ ಸೆಂಟ್ರಲ್ಲಿ ವೈಟ್ ಬರುತ್ತಲ್ಲ, ಅದರಲ್ಲಿ ಒಂದಿದೆ, ಎರಡು ಗಿಡ ಇದೆ ಅಷ್ಟೇ. ಇನ್ನು ಇದರಲ್ಲೂ ಅಷ್ಟೇ ನೋಡಿ, ಈ ಕಲರಲ್ಲಿ ಇದರಲ್ಲೂ ಒಂದಿದೆ. ಇನ್ನು ಇದು ಯೆಲ್ಲೋ ಕಲರು ನೋಡಿ, ಇದು ಸೆಂಟ್ರಲ್ ವೈಟ್ ಬರುತ್ತಲ್ಲ, ಇದು ಒಂದಿದೆ, ಆವಾಗಲೇ ತೋರಿಸಿದ್ದು ಒಂದಿದೆ. ಇದಂತೂ ಕಲರು ತುಂಬ ಚೆನ್ನಾಗಿದೆ. ಇದು ಡೈರೆಕ್ಟಾಗಿ ನೋಡಿದ್ರಂತೂ ಸಖತ್ತಾಗಿದೆ ಅದು ಕಲರು. ನಾನೊಂದು ಗಿಡ ಇಟ್ಕೊಂಡಿದ್ದೀನಿ ಅದನ್ನು, ಅದರಲ್ಲಿ ಮೂರೇನೋ ಇದೆ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ಕಲರಲ್ಲೂ ಅಷ್ಟೇ ನಾಲ್ಕು ಗಿಡ ಅದೇ ಸಿಕ್ಕಿರೋದು. ಅಂದರೆ ಎಲ್ಲ ಖಾಲಿಯಾಗೋಗಿತ್ತು ನಾನು ಹೋದಾಗ, ಹಂಗಾಗಿ ಇರೋಷ್ಟನ್ನ ನಾನು ಕಲರ್ ಹುಡುಕಿ ಹುಡುಕಿ ತೊಗೊಬಂದಿದ್ದೀನಿ ಅಷ್ಟೇ. ನೋಡಿ, ಇವೆಲ್ಲ ನಾಲ್ಕು ಗಿಡಗಳಿದೆ ಅದು ರೇರ್ ಕಲರಲ್ಲಿ. ಜನ ಕೇಳ್ತಾ ಇದ್ರಲ್ಲ ಅಂದ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ ಅಷ್ಟೇ. ಇನ್ನು ಗುಲಾಬಿ ಗಿಡದಲ್ಲಿ ಇದು ಒಂದು ಒಂದು ಗಿಡ ಇದೆ ಈ ಕಲರಲ್ಲಿ. ಇನ್ನು ಆರೆಂಜಲ್ಲೂ ಒಂದೇ ಗಿಡ ಇರೋದು, ಎಲ್ಲ ಖಾಲಿಯಾಗಿದೆ, ಒಂದೊಂದು ಗಿಡ ಮಾತ್ರ ಇದೆ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಮಾತ್ರ ಮೂರು ಗಿಡ ಇದೆ, ಈ ಕಲರಲ್ಲಿ ಡಬಲ್ ಕಲರಲ್ಲಿ ಮೂರು ಗಿಡ ಇದೆ. ಇನ್ನು ಇದರಲ್ಲೂ ಅಷ್ಟೇ ಎರಡೇ ಗಿಡ ಇರೋದು. ಆರೆಂಜಲ್ಲೂ ಎರಡೋ ಒಂದೋ ಏನೋ ಇದೆ, ಅಂದರೆ ಇದರಲ್ಲೂ ಅಷ್ಟೇ ಮೂರು ಗಿಡ ಇದೆ ಅಂತ ಹೇಳದ್ನಲ್ಲ. ಇನ್ನು ರೆಡ್ ಕಲರಲ್ಲಿ ಇದರಲ್ಲೂ ಅಷ್ಟೇ ಒಂದೇ ಗಿಡ ಇರೋದು, ಎಲ್ಲ ಖಾಲಿಯಾಗಿದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಬುಕ್ ಮಾಡ್ಕೊಳ್ಳಿ. ಇನ್ನು ಕನಕಾಂಬರ ಗಿಡಗಳು, ಕನಕಾಂಬರ ಗಿಡದಲ್ಲೂ ಅಷ್ಟೇ ಅವು ಎಲ್ಲ ಖಾಲಿ ಆಗ್ತಾ ಬರ್ತಾ ಇದೆ. ನಿಮಗೆ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ತಡ ಮಾಡಬೇಡಿ. ಇನ್ನು ತುಂಬ ಜನ ಸೇವಂತಿಗೆ ಗಿಡ ಅಂತೂ ಕೇಳ್ತಾನೆ ಇದ್ರಿ. ನನಗೂ ಪಾಪ ಇನ್ನೂ ಕಾಯಿಸೋದು ಬೇಡ ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಇರೋಷ್ಟು ಸಸಿಗಳನ್ನ ನಾನು ಹಾಕಿದ್ದೀನಿ. ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಂಡವ್ರಿಗಂತೂ ಸಿಗ್ತದೆ ನೋಡಿ. ಬೇಗ ಬುಕ್ ಮಾಡ್ಕೊಳ್ಳಿ. ಮೂರು ಕಲರ್ ಇದೆ, ಮೂರು ಕಲರ್ನು ಹಾಕಿದ್ದೀನಿ. ಪಿಂಕು ಮತ್ತು ಯೆಲ್ಲೋ, ವೈಟು, ಇವು ಮೂರು ಕಲರ್ ಇದೆ ಸೇವಂತಿಗೆನಲ್ಲಿ. ಅಂದರೆ ಸದ್ಯಕ್ಕೆ ಇವಾಗ ಯಾವ್ಯಾವ ಗಿಡಗಳಿದೆ ಅಂತ ನಾನು ಆ ವಿಡಿಯೋನು ಹಾಕಿದ್ದೀನಿ. ನಿಮಗೆ ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಅಕ್ಕ ನನಗೆ ಆ ಸಸಿ ಸಿಕ್ಕಲಿಲ್ಲ ಅಂತ ಕೇಳಿದ್ರೆ ನಾನೇನೂ ಮಾಡೋಕ್ಕಾಗೋದಿಲ್ಲ. ಈ ಸೇವಂತಿಗೆ ಗಿಡಗಳು ಸ್ವಲ್ಪ ಸಸಿ ಎಲ್ಲ ದೊಡ್ಡ ದೊಡ್ಡದಾಗಿರೋಷ್ಟು ಕಲರ್ನ ಮಾತ್ರ ಹಾಕಿದ್ದೀನಿ. ಆ ದೊಡ್ಡದಾಗಿರೋಷ್ಟು ಕಲರು ಇರೋದನ್ನ ಹಾಕಿದ್ದೀನಿ. ಬೇಕು ಅನ್ನೋರು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಸಸಿ ಸಿಗೋದಿಲ್ಲ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತೀನಿ. ಹಾಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.